ಉತ್ತರ ಪ್ರದೇಶದ ಗ್ರೇಟರ್ ನೋಯ್ಡಾದಲ್ಲಿ ನಡೆದ 2025ರ ವಿಶ್ವ ಬಾಕ್ಸಿಂಗ್ ಕಪ್ ಫೈನಲ್ಸ್‌ನಲ್ಲಿ 9 ಚಿನ್ನದ ಪದಕಗಳನ್ನು ಗೆಲ್ಲುವ ಮೂಲಕ ಭಾರತವು ತನ್ನ ಚೊಚ್ಚಲ ಅಭಿಯಾನವನ್ನು ಕೊನೆಗೊಳಿಸಿದೆ. ಭಾರತೀಯ ಮಹಿಳಾ ಬಾಕ್ಸರ್ಗಳಾದ ಜೈಸ್ಮಿನ್ ಲಂಬೋನಿಯಾ, ನಿಖತ್ ಜರೀನ್, ಪರ್ವೀನ್ ಹೂಡಾ, ಅರುಂಧತಿ ಚೌಧರಿ, ಪ್ರೀತಿ ಪವಾರ್, ಮೀನಾಕ್ಷಿ ಹೂಡಾ ಮತ್ತು ನೂಪುರ್ ಶಿಯೋರನ್ ಪಂದ್ಯಾವಳಿಯಲ್ಲಿ 7 ಚಿನ್ನದ ಪದಕಗಳೊಂದಿಗೆ ಐತಿಹಾಸಿಕ ಸಾಧನೆ ಮಾಡಿದರು. ಜೈಸ್ಮಿನ್ ಲಂಬೋರಿಯಾ ಮಹಿಳೆಯರ 57 ಕೆಜಿ ವಿಭಾಗದಲ್ಲಿ ತೈಪೈಯ ವು she ಹಿ ಅವರನ್ನು ಫೈನಲ್ಸ್‌ನಲ್ಲಿ 4-1 ಅಂತರದಿಂದ ಸೋಲಿಸಿ ಚಿನ್ನದ ಪದಕಕ್ಕೆ ಮುನ್ನಡೆದರು. 51 ಕೆಜಿ ವಿಭಾಗದಲ್ಲಿ ನಿಖತ್ ಜರೀನ್ ಚೈನೀಸ್ ತೈಪೆಯ ಕುವಾನ್ ಇ ಗೋವು ಅವರನ್ನು 5-0 ಅಂತರದಿಂದ ಸೋಲಿಸಿ ಚಿನ್ನ ಗೆದ್ದರು. ಪರ್ವೀನ್ ಹೂಡಾ ಅವರು 60 ಕೆಜಿ ವಿಭಾಗದಲ್ಲಿ ಜಪಾನ್ನ ಅಯಾಕಾ ಟಗೂಚಿ ಅವರನ್ನು 3-2 ಅಂತರದಿಂದ ಸೋಲಿಸುವ ಮೂಲಕ ಉತ್ತಮ ಪ್ರದರ್ಶನ ನೀಡಿದರು. ಪುರುಷರ ವಿಭಾಗದಲ್ಲಿ ಸಚಿನ್ ಸಿವಾಚ್ ಮತ್ತು ಹಿತೇಶ್ ಗುಲಿಯಾ ತಮ್ಮ ವಿಭಾಗಗಳಲ್ಲಿ ಚಿನ್ನದ ಪದಕಗಳನ್ನು ಗೆದ್ದಿದ್ದಾರೆ. ಸಚಿನ್ ಪುರುಷರ 60 ಕೆಜಿ ಫೈನಲ್ಸ್‌ನಲ್ಲಿ ಪ್ಯಾರಿಸ್ ಒಲಿಂಪಿಕ್ಸ್ ಬೆಳ್ಳಿ ಪದಕ ವಿಜೇತ ಕಿರ್ಗಿಸ್ತಾನ್ನ ಮುನೇರ್ಬೆಕ್ ಸೇಟ್ಬೆಕ್ ಉಲೂಲು ಅವರನ್ನು ಸೋಲಿಸಿ ಚಿನ್ನ ಗೆದ್ದರು. ಪುರುಷರ 70 ಕೆಜಿ ಫೈನಲ್ಸ್‌ನಲ್ಲಿ ಕಜಾಕಿಸ್ತಾನದ ಮುರ್ಸುಲ್ ನುರ್ಬೇಕ್ ವಿರುದ್ಧ ಹಿತೇಶ್ ಚಿನ್ನದ ಪದಕ ಪಡೆದುಕೊಂಡರು. ಭಾರತೀಯ ಪುರುಷರ ಬಾಕ್ಸರ್ಗಳು 4 ಬೆಳ್ಳಿ ಪದಕಗಳನ್ನು ಮುಡಿಗೇರಿಸಿಕೊಂಡಿದ್ದಾರೆ. 80 ಕಿಲೋಗ್ರಾಂಗಳ ಫೈನಲ್ಸ್‌ನಲ್ಲಿ ಅಂಕುಶ್ ಪಂಗಲ್ ಅವರನ್ನು ಇಂಗ್ಲೆಂಡ್ನ ಒಲಾಡಿಮೇಜಿ ಶಿಟು ಸೋಲಿಸಿದರು.